ಎಲ್ಲರಿಗೂ ನಮಸ್ಕಾರ. ಇವತ್ತು ಕಡಲೆ ಹಸಿಟ್ಟು dosa ಮಾಡೋದು ತೋರಿಸ್ತಾ ಇದ್ದೀನಿ. ಬೇಕಾಗಿರುವ ಪದಾರ್ಥಗಳು: ಮೊದಲಿಗೆ ಕಡಲೆ ಹಸಿಟ್ಟು, ಚಿರೋಟಿ ರವೆ, ಅಕ್ಕಿ ಹಸಿಟ್ಟು, ಜೀರಿಗೆ, ಉಪ್ಪು, ಈರುಳ್ಳಿ, ಅಡುಗೆ ಸೋಡಾ, ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡಿರೋದು, ಎರಡು ಮೆಣಸಿನ್ಕಾಯಿ ಪುಡಿ ಮಾಡಿ. dosa ಕಲಸೋದು ಹೇಗೆ ಅಂತ ತೋರಿಸ್. ಕಡಲೆ ಹಸಿಟ್ಟು ದೋಸೆಗೆ ಕಲಸೋದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಪುಡಿ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ರುಬ್ಕೊಂಬರ್ತೀನಿ. ಕಡಲೆ ಹಸಿಟ್ಟು ಒಂದು ಕಪ್ ಹಾಕಿದೆ. ಇದು ಎರಡನೇ ಕಪ್ಪು. ನೀರು ಹಾಕ್ಕೊತ ಇದ್ದೀನಿ. ಚೆನ್ನಾಗಿ ಕಲಸ್ಬೇಕು. ಒಂದು ಸ್ಪೂನ್ ಸಕ್ಕರೆ, ಅರ್ಧ ಕಪ್ಪು ಮೊಸರು ಹಾಕ್ತಾ ಇದ್ದೀನಿ. ಆಯಿತು, ಕಲಸಿದ್ದು. ಇದು ಒಂದು ಹತ್ತು ನಿಮಿಷ ನೆನೆ ನೆನೆಸಿಡಬೇಕು, ಸೈಡಲ್ಲಿ ಇಟ್ಬಿಡೋಣ ಒಂದು ಹತ್ತು ನಿಮಿಷ. ಈಗ ಅದು ಹತ್ತು ನಿಮಿಷ ನೆನೆಯೋಷ್ಟೊತ್ತಿಗೆ ನಾವು ಚಟ್ನಿ ರೆಡಿ ಮಾಡೋಣ. ಶುಂಠಿ ಹಾಕ್ತಾಯಿದ್ದೀನಿ, ಎರಡು ಅಥವಾ ಮೂರು ಮೆ ಮೆಣಸಿನ್ಕಾಯಿ, ಒಂದು ಸ್ಪೂನ್ ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು ಇಷ್ಟೇ ಇಷ್ಟು, ಕರಿಬೇವಿನ ಎಲೆ ನಾಲ್ಕರಿಂದ ಐದು, ಕೊಬ್ಬರಿ ಮುಕ್ಕಾಲು ಕಪ್ಪು, ಅರ್ಧ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಮೊದಲಿಗೆ ಈ ಕೊಬ್ಬರಿ ಹಾಕಿರೋದು ಸ್ವಲ್ಪ ಪುಡಿ ಮಾಡಿಕೊಂಡು ಆಮೇಲೆ ಈ ಸೌತೆಕಾಯಿ ಹಾಕಿ ರುಬ್ಬುತ್ತೀನಿ. ಈಗ ತರಿ ತರಿಯಾಗಿ ಚಟ್ನಿ ರುಬ್ಕೊಂಬಂದಿದ್ದೀನಿ ಕೊಬ್ಬರಿ ಹಾಕಿ. ಅದಕ್ಕೆ ಸೌತೆಕಾಯಿ ಪೀಸುಗಳು ಸೇರಿಸ್ತಾ ಇದ್ದೀನಿ, ಕಟ್ ಮಾಡಿರೋದು ಸೇರಿಸ್ತಾ ಇದ್ದೀನಿ. ಒಂಚೂರು ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ರುಬ್ಕೊಂಬರ್ತೀನಿ. ಈಗ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಚಿಕ್ಕದಾಗಿ ಸ್ವಲ್ಪ ಒಗ್ಗರಣೆ ಹಾಕೋಣ. ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದೆ. ಒಂದು ಕಾಲು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಎರಡೆಲೆ, ಇಂಗು ಸ್ವಲ್ಪ, ಒಂದೇ ಒಂದು ಬ್ಯಾಡಗೆ ಮೆಣಸಿನ್ಕಾಯಿ ಎರಡು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಹ್ಞೂ ಚಟ್ನಿ ರೆಡಿ ಆಯಿತು. ಇವಾಗ dosa ಮಾಡಿ ಅಂಟಿಸಿದ್ದೀನಿ. ಹೆಂಚು ಬಿಸಿಯಾಗಿದೆ. ದೋಸೆ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿರೋ ಬಟ್ಟೆ ತೊಗೊಂಡು ಹಿಂಗೆ ಚೆನ್ನಾಗಿ ಉಜ್ಜಬೇಕು, ನೀರೆಲ್ಲ ಉಜ್ಜಿಬಿಟ್ಟು dosa ಹಾಕ್ತಾಯಿದ್ದೀನಿ. ನೋಡಿ, ತೆಳ್ಳಗೆ ಬರುತ್ತೆ. ನಾನು ಈರುಳ್ಳಿ ಕಟ್ ಮಾಡಿ ಹಾಕಲಿಲ್ಲ, ಯಾಕಂದರೆ ಈರುಳ್ಳಿ ಹಾಗೆ ದಪ್ಪ ದಪ್ಪ ಇರುತ್ತಲ್ಲ, ಸಣ್ಣಗೆ ಹಚ್ಚಿ ಹಾಕಿದ್ರೂ ದಪ್ಪ ಬರುತ್ತೆ dosa. ಈ ಈ ಥರ ರುಬ್ಬ ಹಾಕ್ಬಿಟ್ರೆ ಎಷ್ಟು ತೆಳ್ಳಗೆ ಬೇಕಾದರೂ ಬರುತ್ತೆ dosa. ಅದಕ್ಕೆ ರುಬ್ಬ ಹಾಕಿದೆ ನಾನು. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ತೀನಿ, ಒಂದು ಅರ್ಧ ಸ್ಪೂನು. ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಕಡಲೆ ಹಿಟ್ಟು ದೋಸೆ ಮತ್ತು ಸೌತೆಕಾಯಿ ಚಟ್ನಿ ಎರಡೂ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ತಿನ್ನಿ. ಲೈಕ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ನಮಗೆ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.